Doctor Bro, yeah. Doctor Bro, yes.
ಅವ್ರು ಬಂದ್ರೆ ಓಕೆನಾ? ಓಕೆ, ಎಂಟರ್ಟೈನ್ಮೆಂಟ್ ಇರುತ್ತೆ ಅವ್ರು ಬಂದ್ರೆ?
Yes, because ಅವರು ಟಾಕಿಂಗ್ ಸ್ಟೈಲ್ ಲೋಕಲ್ ಆಗಿದೆಯಲ್ಲ, ಅದಕ್ಕೆ ಇಷ್ಟ.
Okay, okay, thank you, thank you, thank you.
Thank you.
ಎಲ್ಲಿ ಹೋಗ್ಬಿಟ್ರಾ? ಓಕೆ, ಡಾಕ್ಟರ್ ಬ್ರೋ ಬರ್ತೀನಿ ಅಂದ್ಬಿಟ್ಟು ಒಂದು ರೂಮರ್ ಇದೆ, ಬರ್ತಾರೆ ಅಂತೇಳಿ. ಬರ್ಬೇಕಾ ಬೇಡವಾ ಬ್ರೋ?
ನಂಗೆ ಯಾರಂತಾನೆ ಗೊತ್ತಿಲ್ಲ ಸರ್.
ಗೊತ್ತಿಲ್ಲ.
ಯಾರಂತಾನೆ ಗೊತ್ತಿಲ್ಲ. ಓಕೆ, ಆಯ್ತು, ಬರ್ಲಿನಾ?
ಬರ್ಲಿ.
ಓಕೆ, ಅವ್ರು ಬಿಟ್ರೆ ಭವ್ಯಗೌಡ ಅಂತ ಒಬ್ಬ ಬರ್ತಾ ಇದಾರೆ. ಸೊ ಅವ್ರು ಬರ್ಬೇಕಾ ಬೇಡವಾ?
ಬೇಡ.
ಬೇಡ. ಯಾಕೆ ಬ್ರೋ?
ಬೇಡ, ಡಾಕ್ಟರ್ ಬ್ರೋ ಬರ್ಲಿ.
ಡಾಕ್ಟರ್ ಬ್ರೋ ಬರ್ಲಿ. ಓಕೆ, ಸೊ ರಿಲ್ಸ್ ರೇಷ್ಮಾ ಅವರು ಬರ್ಬೇಕಾ ಬೇಡವಾ?
ಬರ್ಲಿ.
ಬರ್ಲಿನಾ? ಅವ್ರು ಬಂದ್ರೆ ಎಂಟರ್ಟೈನ್ಮೆಂಟ್ ಇರುತ್ತಾ ಇರಲ್ವಾ?
ಇರುತ್ತೆ.
ಇರುತ್ತೆ ಅಂತೀರಾ? Okay, thank you. Hi bro, ಒಂದು ಜನರಲ್ ಕ್ವಶನ್ ಆಯ್ತಾ? ಬನ್ನಿ ಕ್ವಶನ್.
ನೋಡಿ.
ರಾಜುಭಾಯ್ ಬಂದಿದೆ.